ಬಳ್ಳಾರಿ ಜೈಲಲ್ಲಿರೋ ಭೂಪತಿಗೆ ಬೆನ್ನು ನೋವು ಬೇತಾಳದಂತೆ ಕಾಡ್ತಾ ಇದೆ. ಸಿವಿಯರ್ ಬ್ಯಾಕ್ ಪೇನ್ಗೆ ಕಾಟೇರ ಕಂಗಾಲಾಗಿದ್ದಾನೆ. ಹೆಂಡತಿ ಕೊಟ್ಟ ಬ್ಯಾಗ್ ಅನ್ನ ಹೊತ್ಕೊಂಡು ಹೋಗೋದಕ್ಕೂ ಕೂಡ ದರ್ಶನ್ ಪರದಾಡಿದ್ದಾನೆ.
ಭೂಪತಿಗೆ ಬೆನ್ನು ನೋವಿನ ಬೇನೆ, ಹೆಂಡತಿ ಕೊಟ್ಟ ಬ್ಯಾಗ್ ಎತ್ತದ ಲಂಪು. ನೋವು ನೋವು ಬೆನ್ನು ನೋವು, ಕೂತ್ರು ನೋವು, ನಿಂತ್ರು ನೋವು, ಪ್ರಾಣ ಹೋಗುವಷ್ಟು ನೋವು. ಅಮ್ಮ ಆಗ್ತಿಲ್ಲ, ಅಪ್ಪ ಆಗ್ತಿಲ್ಲ, ಯಪ್ಪೋ ಕಾಪಾಡ್ರೋ ಅನ್ನೋ ಆರ್ತನಾದ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಸಿವಿಯರ್ ಬ್ಯಾಕ್ ಪೇನ್ ಇರೋದು ಪ್ರೂವ್ ಆಗ್ಬಿಟ್ಟಿದೆ. ಇದಕ್ಕೆ ಸಾಕ್ಷಿಯೇ ಈ ವಿಡಿಯೋ. ಬಳ್ಳಾರಿ ಜೈಲಲ್ಲಿ ದರ್ಶನ್ ಅನ್ನ ಭೇಟಿ ಮಾಡಿದ ವಿಜಯಲಕ್ಷ್ಮಿ 2 ಬ್ಯಾಗ್ಗಳನ್ನ ಕೊಟ್ರು. ಆದ್ರೆ ಹೆಂಡತಿ ಕೊಟ್ಟ ಬ್ಯಾಗ್ ಅನ್ನ ಎತ್ತೋದಕ್ಕಾಗದೆ ಶೌರ್ಯ ಒಂದು ಕ್ಷಣ ಕೆಳಗಿಟ್ಟು ಬಗ್ಗಿ ಬಿಡ್ತಾರೆ. ಕೆಲಕಾಲ ಸುಧಾರಿಸ್ಕೊಂಡ ದರ್ಶನ್ ಮತ್ತೆ ನಡೆಯೋದಕ್ಕೆ ಆರಂಭಿಸ್ತಾನೆ. ದರ್ಶನ್ ಮುಖದಲ್ಲೇ ಗೊತ್ತಾಗತ್ತೆ ಎಷ್ಟು ನೋವು ತಿಂತಿದ್ದಾನೆ ಅಂತ. ಹೌದು, 6 ಅಡಿ ಎತ್ತರದ ದರ್ಶನ್ಗೆ ಬೆನ್ನು ಬಿದ್ದ ಬೇತಾಳದಂತೆ ಬೆನ್ನು ನೋವು ವಿಪರೀತವಾಗಿ ಕಾಡ್ತಾ ಇದೆ. ನಿನ್ನೆ ಡಾಕ್ಟರ್ ನೋವು ನಿವಾರಕ ಗುಳಿಗೆ ಕೊಟ್ರೂ ಕಮ್ಮಿಯಾಗಿಲ್ಲ. ವಿಜಯಲಕ್ಷ್ಮಿ ಜೊತೆ ಸುರಸುಂದರಿಯರು, ಪತ್ನಿ ಸ್ನೇಹಿತೆಯರಿಗೂ ದಾಸನ ದರ್ಶನ. 8ನೇ ಬಾರಿ ಗಂಡನ ದರ್ಶನಕ್ಕೆ ಬಂದಿದ್ದ ವಿಜಯಲಕ್ಷ್ಮಿ ತಾನೊಬ್ಳೇ ಬಂದಿರಲಿಲ್ಲ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಆಪ್ತರನ್ನ ಕರೆ ತಂದಿದ್ರು. ಅದರಲ್ಲಿ ಇಬ್ರು ಯುವತಿಯರು ಬಂದಿದ್ರು. ವಿಜಯಲಕ್ಷ್ಮಿ ಆಪ್ತರಾದ ಅನುಷಾ ಶೆಟ್ಟಿ, ಗ್ರೇಸ್ ಮರ್ಸಿ ಅನ್ನೋರು ದಾಸನ ದರ್ಶನ ಮಾಡಿದ್ರು. Renukaradhya, Republic Kannada, Ballari.
Bail ಟೆನ್ಷನ್ನಲ್ಲಿರೋ ದರ್ಶನ್ನ ಇವತ್ತು ವಿಜಯಲಕ್ಷ್ಮಿ ಭೇಟಿ ಮಾಡಿದ್ರು. ಬೆನ್ನು ನೋವಿನಿಂದ ಬಳಲ್ತಾ ಇರೋ ದಾಸನಿಗೆ ಚಿಕಿತ್ಸೆ ಪಡ್ಕೊಳ್ಳಿ ಅಂತ ಬುದ್ಧಿ ಹೇಳಿದ್ರು. ಇದಿಷ್ಟೇ ಅಲ್ಲ, ರಿಲೀಸ್ ಬಗ್ಗೆ ಕೂಡ ವಿಜಯಲಕ್ಷ್ಮಿ ಸುಳಿವು ಕೊಟ್ಟಿದ್ದಾರೆ. ಏನದು ನೋಡಿ.
ಒಂದು ಕಡೆ ರೇಣುಕಾಸ್ವಾಮಿ ಆತ್ಮದ ಕಾಟ, ಮತ್ತೊಂದು ಕಡೆ ಬೆನ್ನು ನೋವು. ಇದು ಸಾಲದಕ್ಕೆ ನಾಳೆ ಬೇಲ್ ಭವಿಷ್ಯ. ಮೂರ್ಮೂರು ಟೆನ್ಷನ್ನಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದ ದಾಸ ಇವತ್ತು ವಿಜಯಲಕ್ಷ್ಮಿ ದರ್ಶನ ಮಾಡಿ ಕೊಂಚ ರಿಲೀಫ್ ಆದ. ನಾಳೆಗೆ ರಿಲೀಸ್ ಆಗ್ತಾನ ಕಾಟೇರ?
ಪೊರ್ಕಿಗೆ ವಿಜಯಲಕ್ಷ್ಮಿ ಕೊಟ್ರ ಸುಳಿವು. ದಾಸನಿಗೆ ಬೆನ್ನು ನೋವಿರೋ ವಿಷಯ ತಿಳಿಯುತ್ತಿದ್ದಂತೆ ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿಗೆ ಓಡೋಡಿ ಬಂದ್ರು. 8ನೇ ಬಾರಿಗೆ ಪೊರ್ಕಿಯನ್ನ ಭೇಟಿ ಮಾಡಿದ್ರು. ಬ್ಯಾಗ್ನಲ್ಲಿ ಬೇಕರಿ ತಿನಿಸು, ಡ್ರೈ ಫ್ರೂಟ್, ಬಟ್ಟೆಯನ್ನ ತಂದು ಅಯ್ಯನಿಗೆ ಕೊಟ್ರು. ಸಿವಿಯರ್ ಬ್ಯಾಕ್ ಪೇನ್ ಇಂದ ಬಳಲುತ್ತಿರೋ ದಾಸ ಪತ್ನಿ ಮುಂದೆ ಬೆನ್ನು ನೋವೇ ಇಲ್ಲ ಅನ್ನೋ ರೀತಿ ನಾಟಕ ಆಡಿದ್ದಾನೆ. ಆದ್ರೆ ಇದ್ಯಾವುದನ್ನು ನಂಬದ ವಿಜಯಲಕ್ಷ್ಮಿ ವೈದ್ಯರು ಹೇಳಿದಂತೆ ಸ್ಕ್ಯಾನ್ ಮಾಡಿಸಿಕೊಳ್ಳುವಂತೆ ಒತ್ತಾಯಿಸಿದ್ರು. ಆದ್ರೆ ಪತ್ನಿ ಮಾತನ್ನ ಕೇಳದ ಈ ಬಂಡ ಭೂಪತಿ ಸ್ಕ್ಯಾನ್ ಮಾಡಿಸೋಕೆ ಬಿಲ್ಕುಲ್ ಒಪ್ಪಿಲ್ಲ. ಕಾಟೇರನಿಗೆ ಧೈರ್ಯ ತುಂಬಿದ ವಿಜಯಲಕ್ಷ್ಮಿ. ವಕೀಲ CV Nagesh ವಾದದ ಬಗ್ಗೆ ಮಾಹಿತಿ. ದಸರಾ ಮುಗಿಯೋದ್ರಲ್ಲೇ ಬೇಲಾಗುತ್ತೆ ಅಂತ ದರ್ಶನ್ಗೆ ವಿಜಯಲಕ್ಷ್ಮಿ ಧೈರ್ಯ ತುಂಬಿದ್ದಾರೆ. ಬೇಲರ್ಜಿ ವಿಚಾರಣೆ ವೇಳೆ CV Nagesh ವಾದ ಮಂಡಿಸಿದ ರೀತಿಯನ್ನ ಪರಿಪರಿಯಾಗಿ ವಿವರಿಸಿದ್ದಾರೆ. ವಕೀಲರು ಕೋರ್ಟ್ನಲ್ಲಿ ಸೂಪರ್ ಆಗಿ ವಾದ ಮಾಡಿದ್ದಾರೆ. ನಿಮ್ಮ ಪಾತ್ರವೇ ಇಲ್ಲ ಎಂದು ಪೊಲೀಸರ ತನಿಖೆಯನ್ನ ಪ್ರಶ್ನೆ ಮಾಡಿದ್ದಾರೆಂದು ದಾಸನಿಗೆ ತಿಳಿಸಿದ್ದಾರೆ. ಇದಿಷ್ಟೇ ಅಲ್ಲ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿನ್ನ ಮೇಲಿದೆ, ಆದಷ್ಟು ಬೇಗ ಜಾಮೀನು ಸಿಗುತ್ತೆ, ಧೈರ್ಯವಾಗಿರಿ ಅಂತ ಪೊರ್ಕಿಗೆ ವಿಜಯಲಕ್ಷ್ಮಿ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಕಾಟೇರನಿಗೆ ಕುಂಕುಮ ಅಕ್ಷತೆಯನ್ನ ಕೊಟ್ಟಿದ್ದಾರೆ. ಸೆರೆವಾಸ ಅನುಭವಿಸ್ತಿರೋ ಸಾರಥಿಗೆ ತಾಯಿ ಚಾಮುಂಡಿ ಆಶೀರ್ವಾದದಿಂದ ನಾಳೆ ಬೇಲ್ ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. ರೇಣುಕಾರಾಧ್ಯ, Republic Kannada, ಬಳ್ಳಾರಿ.
ಪೋಕ್ಸೋ ಕೇಸ್ನಲ್ಲಿ ಕಂಬಿ ಎಣಿಸ್ತಾ ಇದ್ದಂತಹ ಮುರುಘಾ ಶ್ರೀಗೆ ಕೊನೆಗೂ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. ಕಳೆದ 5 ತಿಂಗಳಿನಿಂದ ಬಂಧನದಲ್ಲಿದ್ದ ಮುರುಘಾ ಶ್ರೀಗೆ ಸೆರೆವಾಸದಿಂದ ಮುಕ್ತಿ ಸಿಕ್ಕಿದೆ.
ಮುರುಘಾ ಮಠ ಚಿತ್ರದುರ್ಗದ ಪ್ರತಿಷ್ಠಿತ ಮಠ, ಕರುನಾಡಲ್ಲೇ ವಿದ್ಯಾದಾನಕ್ಕೆ ಹೆಸರುವಾಸಿ. ಇಂಥ ಶ್ರೇಷ್ಠ ಮಠವನ್ನ ಮುನ್ನಡೆಸ್ತಾ ಇದ್ದ ಮುರುಘಾ ಸ್ವಾಮೀಜಿ ಪೋಕ್ಸೋ ಕೇಸ್ನಲ್ಲಿ ಜೈಲು ಪಾಲಾಗಿದ್ರು. ವಿದ್ಯಾ ದಾಸೋಹ ಮಾಡಬೇಕಾದ ಶ್ರೀಗಳು ಕಂಬಿ ಎಣಿಸ್ತಾ ಇದ್ರು. ಕೊನೆಗೂ ಮುರುಘಾ ಸ್ವಾಮೀಜಿಗೆ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. 5 ತಿಂಗಳ ಬಳಿಕ ಮುರುಘಾ ಶ್ರೀ ರಿಲೀಸ್.
ಶ್ರೀ ಶ್ರೀ ಮುರುಘಾ ಶರಣರಿಗೆ.
ಪೋಕ್ಸೋ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ ಮುರುಘಾ ಶ್ರೀ ಬಿಡುಗಡೆಗೆ ಇಂದು ಚಿತ್ರದುರ್ಗ ಜಿಲ್ಲಾ 2ನೇ ಸತ್ರ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಈ ಹಿಂದೆ ಪೋಕ್ಸೋ ಕೇಸಲ್ಲಿ ಮುರುಘಾ ಶ್ರೀಗೆ ಹೈಕೋರ್ಟ್ ಜಾಮೀನು ನೀಡಿತ್ತು. ಆದರೆ ಹೈಕೋರ್ಟ್ ಆದೇಶದ ವಿರುದ್ಧ ಸಂತ್ರಸ್ತ ಬಾಲಕಿಯರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸಂತ್ರಸ್ತ ಬಾಲಕಿಯರ ಅರ್ಜಿ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ 4 ತಿಂಗಳೊಳಗೆ ಎಲ್ಲಾ ಸಾಕ್ಷಿಗಳ ವಿಚಾರಣೆ ನಡೆಸಿ ಬಳಿಕ ಸ್ವಾಮೀಜಿಯನ್ನ ಬಿಡುಗಡೆ ಮಾಡುವಂತೆ ಆದೇಶ ಮಾಡಿತ್ತು. ಸುಪ್ರೀಂ ಆದೇಶದಂತೆ 5 ತಿಂಗಳ ಕಾಲ 13 ಸಾಕ್ಷಿಗಳ ವಿಚಾರಣೆ ನಡೆಸಿದ ಚಿತ್ರದುರ್ಗ ಜಿಲ್ಲಾ ಸತ್ರ ನ್ಯಾಯಾಲಯ ಇಂದು ಮುರುಘಾ ಶ್ರೀಗಳನ್ನ ಬಿಡುಗಡೆಗೊಳಿಸಿ ಆದೇಶ ಹೊರಡಿಸಿದೆ.
13 ಜನ ಸಾಕ್ಷಿಗಳ ವಿಚಾರಣೆ ಇವತ್ತಿಗೆ ಮುಗಿದಿತ್ತು.
ಮಾನ್ಯ ಹಿರಿಯ ವಕೀಲರಾದಂಥ CV Nageshrವರು ಬಂದಿದ್ದರು. ಅವ್ರ ಮೂಲಕ ಕೊನೆಯ ಸಾಕ್ಷಿ ಇವತ್ತಿಗೆ ಮುಗೀತು. ಆದ್ದರಿಂದ ಅವರು ನ್ಯಾಯಾಲಯದಲ್ಲಿ ಒಂದು ಬೇಡಿಕೆಯನ್ನಿಟ್ಟು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಅವ್ರನ್ನ ಜಾಮೀನಿನ ಮೇಲೆ ಬಿಡಬೇಕು ಅಂತಂತಂದು ಹೇಳಿ ಅವರ ಕೋರ್ಟ್ನಲ್ಲಿ ಮನವಿ ಮಾಡಿಕೊಂಡಿದ್ದನ್ನು ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ ಎರಡನೇ ಅಪರ ಜಿಲ್ಲಾ ನ್ಯಾಯಾಧೀಶರು ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಜಾಮೀನಿನ ಮೇಲೆ ಬಿಡಬೇಕು ಅಂತಂತಂದು ಹೇಳಿ.
ದಾವಣಗೆರೆ ಮಠಕ್ಕೆ ಮುರುಘಾಶ್ರೀ ಎಂಟ್ರಿ. ಕೋರ್ಟ್ ಬಿಡುಗಡೆಗೆ ಆದೇಶಿಸ್ತಾ ಇದ್ದಂತೆ ಮುರುಘಾ ಶ್ರೀಗಳು ನಗುಮುಖದಿಂದಲೇ ಹೊರಬಂದ್ರು. 4:15ಕ್ಕೆ ಜೈಲಿಂದ ರಿಲೀಸ್ ಆದ ಶ್ರೀಗಳನ್ನ ಬಸವಪ್ರಭು ಸ್ವಾಮೀಜಿ ಹಾರ ಹಾಕಿ ಸ್ವಾಗತಿಸಿದ್ರು. ಶ್ರೀಗಳ ಪರ ಜೈಕಾರ ಕೂಗಿದ್ರು. ದಾವಣಗೆರೆಯ ಮಂದಿರಕ್ಕೆ ತೆರಳಿದ್ರು.
ಸ್ವಾಮಿಗಳಿಗೆ, ಸಂತರಿಗೆ ಬಹಳ ಮುಖ್ಯವಾಗಿ ಸಹನೆ ಇರಬೇಕಲ್ಲ. ಆ ಸಹನೆಯಿಂದ ಎಂಥ ದೊಡ್ಡ ಒಂದು ಕುತ್ತನ್ನಾದರೂ ಸಹಿಸ್ಬೋದು, ಆಪತ್ತನ್ನಾದರೂ ಕೂಡ ಸಹಿಸ್ಬೋದು. ನಮ್ಮ ಶರಣರು, ಸ್ವಾಮಿಗಳು, ಸಂತರ ಒಂದು ಪ್ರಬಲವಾದ ಅಸ್ತ್ರ ಅಂದರೆ ಸಹನೆ ಇದೆ. ಅಖಂಡವಾಗಿರುವಂಥ ಸಹನೆಯಿಂದ ಎಂಥದನ್ನು ಬೇಕಾದರೂ ಸಹ ಸಹನೆ ಮಾಡ್ಬೋದು, ಎಂಥದನ್ನು ಬೇಕಾದರೂ ನಾವು ಗೆಲ್ಬೋದು ಅಂತ ಒಂದು ಸಹನೆ ನಮಗೆ ಬೇಕು.
ಪೋಕ್ಸೋ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ ಮುರುಘಾ ಶ್ರೀಗೆ ಕೊನೆಗೂ ಬಿಡುಗಡೆಯ ಭಾಗ್ಯ ಸಿಕ್ಕಿದ್ದು ಅಂತಿಮ ತೀರ್ಪು ಬರೋವರೆಗೂ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. Veeresh V Challakere, Republic Kannada, Chitradurga.
ವಿಶ್ವವಿಖ್ಯಾತ ಮೈಸೂರು ದಸರಾ 5ನೇ ದಿನಕ್ಕೆ ಕಾಲಿಟ್ಟಿದೆ. ಅರಮನೆಯ ಅಂಗಳ ಝಗಮಗಿಸ್ತಾ ಇದೆ. ನಾಡ ಹಬ್ಬವನ್ನ ನೋಡೋದಕ್ಕೆ ಬಂದ ಪ್ರವಾಸಿಗರಿಗೆ ಮುದ ನೀಡ್ತಾ ಇದೆ.
ಐದನೇ ದಿನಕ್ಕೆ ಕಾಲಿಟ್ಟ ಮೈಸೂರು ದಸರಾ. ವಿಶ್ವವಿಖ್ಯಾತ ಮೈಸೂರು ದಸರಾ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತಿದೆ. ದಸರಾ ವೀಕ್ಷಣೆಗೆ ಅಸಂಖ್ಯಾತ ಜನರು ಮೈಸೂರಿಗೆ ಆಗಮಿಸುತ್ತಿದ್ದಾರೆ. ದಸರಾ ಉತ್ಸವ ಆರಂಭವಾಗಿ ಇಂದು ಐದನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿದಿನ ಅರಮನೆ ಆವರಣದಲ್ಲಿ ನಡೆಯುವ ವಿವಿಧ ಕಾರ್ಯಕ್ರಮಗಳು ನೋಡುಗರಿಗೆ ಸಿಕ್ಕಾಪಟ್ಟೆ ಮನೋರಂಜನೆ ನೀಡುತ್ತಿದೆ. 500ಕ್ಕೂ ಹೆಚ್ಚು ಜನರಿಂದ ಯೋಗ ಪ್ರದರ್ಶನ. ಇಂದು ಅರಮನೆ ಆವರಣದಲ್ಲಿ ಪ್ರಜಾಪ್ರಭುತ್ವಕ್ಕಾಗಿ ಯೋಗ ಎಂಬ ಹೆಸರಿನಡಿ 500ಕ್ಕೂ ಹೆಚ್ಚು ಜನರಿಂದ ಯೋಗ ಪ್ರದರ್ಶನ ನಡೆದಿದೆ. ದಸರಾ ಸಮಿತಿಯಿಂದ ಹಾಲು ಕರೆಯುವ ಸ್ಪರ್ಧೆ. ರೈತರಿಗೆ ಉತ್ತೇಜನ ನೀಡುವ ಸಲುವಾಗಿ ಜೆಕೆ ಮೈದಾನದಲ್ಲಿ ರೈತ ದಸರಾ ಸಮಿತಿಯಿಂದ ಹಾಲು ಕರೆಯುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು.
ಗಜಪಡೆ ಗ್ಯಾಂಗ್ಗೆ ತೂಕ ಪರೀಕ್ಷೆ. ಇನ್ನು ಜಂಬೂ ಸವಾರಿಗೆ ಗಜಪಡೆ ಸಿದ್ಧವಾಗ್ತಿದ್ದು, ಇಂದು ಮತ್ತೊಮ್ಮೆ ತೂಕ ಪರೀಕ್ಷೆ ಮಾಡಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯು ತೂಕದಲ್ಲಿ ಅಗ್ರಸ್ಥಾನದಲ್ಲಿದ್ರೆ ಒಂದೇ ತಿಂಗಳಲ್ಲಿ ಬರೋಬ್ಬರಿ 260 ಕೆಜಿ ತೂಕ ಹೆಚ್ಚಿಸಿಕೊಂಡು 5820 ಕೆಜಿ ಆಗಿದ್ದಾನೆ. ಜನಮನ ಸೆಳೆದ ಹಿರಿಯ ನಾಗರಿಕರ ಓಟ. ಅರಮನೆ ಆವರಣದಲ್ಲಿ ಹಿರಿಯ ನಾಗರಿಕರು ಹಾಗೂ ವಿಶೇಷ ಚೇತನರಿಗಾಗಿ ವಿವಿಧ ಸ್ಪರ್ಧೆಗಳನ್ನ ಆಯೋಜಿಸಲಾಗಿತ್ತು. ಇತ್ತ ವೇದಿಕೆಯಲ್ಲಿ ಹಾಡುಗಳಿಗೆ ವಿಶೇಷ ಚೇತನರು ಸಖತ್ ಸ್ಟೆಪ್ ಹಾಕಿದ್ರೆ, ಅತ್ತ ಹಿರಿಯ ನಾಗರಿಕರು ವಿವಿಧ ಗೇಮ್ಗಳಲ್ಲಿ ಭಾಗವಹಿಸಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಒಟ್ಟಾರೆ ಮೈಸೂರು ದಸರಾ ಜಂಬೂ ಸವಾರಿಗೆ ಕೆಲವೇ ದಿನಗಳು ಬಾಕಿ ಇದ್ದು, ಅರಮನೆ ನಗರಿ ಫಳಫಳ ಅಂತ ಹೊಳಿತಿದೆ. ಕಲರ್ಫುಲ್ ಕಾರ್ಯಕ್ರಮಗಳ ಮೂಲಕ ಇಡೀ ವಿಶ್ವವನ್ನೇ ತನ್ನತ್ತ ಸೆಳೆಯುತ್ತಿದೆ. Bureau report, Republic Kannada.